ಮಾಡುವವರೆಗೂ ರಸ್ತೆ ಒಂದು ಕೋಟಿ ವೆಚ್ಚದಲ್ಲಿ ಒಂದು ಒಂಬತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಡಾಮ್ಲೀಕರಣ ಮಾಡ್ತಾರೆ ಪ್ರಮುಖವಾಗಿ ವಾರ್ಡಿನ ಸದಸ್ಯರ ಮತ್ತು ನಮ್ಮ ಬಿ ಎಂ ಸಿಕ್ಕೂ ಈ ವಾರ್ಡಿನ ಪುರಸಭಾ ಸದಸ್ಯರು ಮತ್ತು ಬಿ ಎಂ ಐ ಸಿ ಪಿ ಸದಸ್ಯರು ಅವರ ಒಂದು ಇದ್ರ ಮೇಲೆ ಕೋರಿಕೆ ಮೇರೆಗೆ ಈ ರಸ್ತೆಯನ್ನು ಮಾಡ್ತಾರೆ ಸರಿಗ ರಾಜ್ಯದಲ್ಲಿ ಸಿ ಎಂ ಡಿ ಸಿಬ್ರು ಕೂಡ ಡೆಲ್ಲಿ ಇದ್ದಾರೆ ಸಿ ಎಂ ನಿನ್ನೆ ಡೆಲ್ಲಿ ಹೇಳಿದ್ದಾರೆ ಐದು ವರ್ಷವೂ ಕೂಡ ನಾನೇ ಸಿ ಎಂ ಆಗಿರ್ತೀನಿ ಡಿ ಕೆ ಶಿ ಅವ್ರಿಗೆ ಶಾಸಕರ ಬಲ ಕಡಿಮೆ ಅಂತ ಹೇಳಿದ್ದಾರೆ ಇಲ್ಲಿ ಬಲಾಬಲದ ಪ್ರಶ್ನೆ ಬರೋದಿಲ್ಲ ಇದು ಕಾಂಗ್ರೆಸ್ ಪಕ್ಷ ಇಲ್ಲಿ ಹೈಕಮಾಂಡಿನ ತೀರ್ಪೆ ಅಂತಿಲ್ಲ ಬಟ್ ನಾವು ಸಿ ಎಮ್ ಅವರು ಐದು ವರ್ಷ ಇರ್ತಾರೋ ಇನ್ನು ಹತ್ತು ವರ್ಷ ಇರ್ತಾರೋ ಅವ್ರ ಪ್ರಶ್ನೆ ನಮಗೆ ಗೊತ್ತಿಲ್ಲ ಆದರೆ ಸಿ ಎಮ್ ಅವರ ನಂತರ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ಅಂದರೆ ಸರ್ ಐದು ವರ್ಷ ಅವರೇ ಆಗ್ತೀನಿ ಅಂತ ಸಿ ಎಂ ಅವರೇ ಖುದ್ದೆ ಐ ಹೈಕಮಾಂಡ್ ಅವ್ರಿಗೆ ಬೆಂಬಲ ಸಿಕ್ಕಿದೆ ಅಂತೇಳಿ ಅದನ್ನು ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಮಾತಾಡ್ತಕ್ಕಂಥದ್ದು ನನ್ನ ನನಗೆ ಆ ಶಕ್ತಿ ಇಲ್ಲ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡ್ತಕ್ಕಂಥದ್ದು ಹೇಳಿಕೆ ಕೊಡ್ತಕ್ಕಂಥದ್ದು ಶಕ್ತಿ ನನಗೆ ನಾವು ಅದನ್ನು ನಾವು ಅಲ್ಲಿಗಳಿಲ್ಲ ನಾನು ಹೇಳೋದು ಸಿ ಎಮ್ ನಂತರ ಅವಕಾಶ ನಮ್ಮ ನಾಯಕರು ಯಾವಾಗಲಾದರೂ ಸರ್ ಆದರೆ ಈ ಟರ್ಮ್ ಏನು ಈ ಕಮಾಂಡ್ ಯಾವಾಗ ಹೇಳ್ತು ಅಂದರೆ ಸರ್ ಈಗ ಈ ವಿಚಾರ ಮಾತಾಡಿದ್ರೆ ಶಾಸಕರಿಗೆ ನೋಟಿಸ್ ಕೊಡ್ತಾರೆ ಶಾಸಕರಿಗೆ ಎಚ್ಚರಿಕೆ ಕೊಡ್ತಾರೆ ಖುದ್ದು ಸಿ ಎಮ್ ಕೂಡನೇ ಸಿ ಎಮ್ ಅವರೇ ನಾನೇ ಐದು ವರ್ಷ ಸಿ ಎಮ್ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಯಾರು ನೋಟಿಸ್ ಕೊಡ್ತಿಲ್ಲ ಸಿ ಎಮ್ಗೂ ನೋಟಿಸ್ ಕೊಡೋಕ್ಕಾಗಲ್ಲ ಅದನ್ನು ಹೈಕಮಾಂಡ್ ನೋಡ್ಕೊಳ್ತಾರೆ ಹೈಕಮಾಂಡ್ ಯಾರ ಬಗ್ಗೆ ಉತ್ತಮವಾದಂಥ ಕೆಲಸ ಮಾಡ್ತಾರೆ ಮಾಡ್ಕೊಂಡ್ರು ನಂತರ ನಮ್ಗೆ ಅವಕಾಶ ಮಾಡ್ತಾರೆ ಅದನ್ನು ನಾನು ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ ಎಲ್ರಿಗೂ ಎಲ್ಲರೂ ಬಲನೂ ಇರಲ್ಲ ಕೆಲವ್ರಿಗೆ ಕೆಲವ್ರದ್ದು ಈಗ ಸಿ ಎಮ್ ಸ್ವಲ್ಪ ಜಾಸ್ತಿ ಇದ್ರೆ ಅದಕ್ಕೆ ಅದ್ರ ನೆಕ್ಸ್ಟ್ ಸ್ಥಾನ ನಮ್ಮ ಸರ್ ಹಿಂದೆ ಶಿವ ಎಲ್ಲರಿಗೂ ಎಲ್ಲರೂ ಬಲ ಇರ್ತದೆ ಹಿಂದೆ ಸರ್ ದೆಹಲಿಯಲ್ಲಿ ಮಾತುಕತೆ ಆಗಿತ್ತು ಎಳುವರೆ ವರ್ಷ ಆದ್ಮೇಲೆ ಕೊಡ್ತಾರೆ ಅಂತ ಹೇಳಿ ಏನಂದವ್ರಿಗೆ ಗೊತ್ತು ನನಗೆ ಗೊತ್ತಿತ್ತು ನೀವು ಇದೆಯಲ್ಲ ಸರ್ ಅವತ್ತೆ ಚರ್ಚೆಗೆ ನಮ್ಮನ್ನು ಕಾಲದ ಹೈಕಮಾಂಡ್ ಅವರು ಮುಂದೆ ಕೂಡ ನನ್ನ ನಾಯಕತ್ವದಲ್ಲೇ ಚುನಾವಣೆ ಎದುರಿಸ್ತೀವಿ ಅಂತ ಅವ್ರ ನಾಯಕತ್ವೂ ಬೇಕಲ್ಲಪ್ಪ ಸಿದ್ದರಾಮಯ್ಯ ಅವ್ರನ್ನ ಬಿಟ್ಟು ನಾವು ಚುನಾವಣೆ ಮಾಡೋಕ್ಕಾಗಿದ್ದ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ಪರಮೇಶ್ವರು ಎಲ್ಲರ ನಾಯಕತ್ವ ಖರ್ಗೆ ಸಾಹೇಬರು ಎಲ್ಲರ ನಾಯಕತ್ವನೂ ಬೇಕು ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಶಾಂತಿಯತ್ವ ಒಂದು ಜಾತಿಯನ್ನು ನಂಬಿಕೊಂಡು ರಾಜಕಾರಣ ಮಾಡ್ತಕ್ಕಂಥ ಪಕ್ಷ ಅಲ್ಲ ಇದು ಎಲ್ಲ ವರ್ಗದ ಜನ ನಾಯಕತ್ವ ಇರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ನ ಶಕ್ತಿ ಸರಿ ಸುರ್ಜೇವಾಲಾ ಅವರು ಒಂದು ಶಾಸಕರುಗಳನ್ನ ಆಲಿಸಿದ್ರು ಶಾಸಕರ ಜೊತೆ ಬರೀ ಅಭಿವೃದ್ಧಿ ವಿಚಾರಗಳು ಚರ್ಚೆ ಆಯ್ತಾ ಅಥವಾ ಈ ಬಗ್ಗೆ ಇಲ್ಲಿ ಸ್ಥಳೀಯ ಚರ್ಚೆ ಆಗಿಲ್ಲ ಅಂತ ನಾನು ಈಗಾಗಲೇ ಸ್ಪಷ್ಟನೆ ಮಾಡಿದ್ದೆ ಬರೀ ಅಭಿವೃದ್ಧಿ ವಿಚಾರದಲ್ಲಿ ಚರ್ಚೆ ಆಗುತ್ತೆ ನಮ್ಮ ಸಮಸ್ಯೆಗಳೇನು ಅಭಿವೃದ್ಧಿ ವಿಚಾರದಲ್ಲಿ ಮತ್ತೆ ನಮ್ಮ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ವಿಚಾರದ ಬಗ್ಗೆ ಚರ್ಚೆ ಆಯಿತು ಅದು ಬಿಟ್ಟು ಬೇರೆ ಚರ್ಚೆ ಆಗುತ್ತೆ ಒಂದಷ್ಟು ಸಾಕಷ್ಟು ಶ್ರೀಗಳು ಕೂಡ ಆಗಬೇಕು ಅವ್ರಿಗೆ ಅವಕಾಶ ಸಿಗಬೇಕು ಶ್ರಮ ಇದೆ ಅವ್ರದ್ದು ಚುನಾವಣೆಯಲ್ಲಿ ಲಾಸ್ಟ್ ಚುನಾವಣೆಯಲ್ಲಿ ನಿಮಗೂ ಕೂಡ ಒಂದು ಇದು ಅಭಿಪ್ರಾಯ ಇದೆ ಮಾಧ್ಯಮದವರು ಕೂಡ ಎಲ್ರಿಗೂ ಅಭಿಪ್ರಾಯ ಇದೆ ಪಕ್ಷಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಬಾರಿ ಕಾಂಗ್ರೆಸ್ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಅದು ಜನಜನಿತ ಸಾರ್ವಜನಿಕವಾಗಿ ಸಾರ್ವ ಸಾರ್ವಜನಿಕರು ಚರ್ಚೆ ಮಾಡ್ತಿರ್ತಕ್ಕಂಥ ವಿಚಾರ ಅದು ಆಗಬೇಕು ಅಂತ ನಾಳೆ ಮಾಡಿಬಿಡಿ ಸಿದ್ದರಾಮಯ್ಯ ಅವ್ರು ನಿಲ್ಲಿಸ್ಬಿಟ್ಟು ನಾವು ಕೇಳಲ್ಲ ಸಿದ್ದರಾಮಯ್ಯ ಸ್ಥಾನ ಡಿ ಕೆ ಅಲ್ಲ ಸರ್ ಈಗ ಅದೇ ಚರ್ಚೆ ಆಗ್ತಾ ಇರೋದು ಸರ್ ನಂತರದ ಸ್ಥಾನ ಅಂತ ಅಂದ್ರೆ ಅದೇ ಯಾವಾಗ ಅಂತ ಹೇಳಿ ಅದನ್ನ ನನ್ನ ಹೈಕಮಾಂಡ್ ಅಲ್ಲ ಅಂತ ಹೇಳಿಲ್ವ ನಾನು ಅದನ್ನ ಹೈಕಮಾಂಡ್ ಹೇಳಿದ್ರು ನಾವು ಸರ್ ಮತ್ತೊಂದು ಮಾತು ಹೇಳ್ತಾರೆ ಈಗ ಸದ್ಯಕ್ಕೆ ಸಚಿವ ಸಂಪುಟ ವಿಸ್ತರಣೆ ಆಗಿದೆ ಬಗ್ಗೆ ಅದಕ್ಕೆ ಚರ್ಚೆ ಇಲ್ಲ ಅಂತ ಅಂದ್ರೆ ಈಗ ಆಲ್ರೆಡಿ ಇರೋ ಸಚಿವರ ಬಗ್ಗೆ ಶಾಸಕರುಗಳು ಬೇಸರ ಅದನ್ನೆಲ್ಲ ನೋಡ್ಕೊಳ್ಳಿ ಅದಕ್ಕೂ ನಮಗೂ ಕೊಡ್ತಾರೆ ನಿರೀಕ್ಷೆ ಇತ್ತಲ್ಲ ಸರ್ ಮಾಡ್ತಾರೆ ಕ್ಯಾಬಿನ ಮಾಡ್ತಾರೆ ಮಾಡ್ತಾರೆ ಆಗಬೇಕು ಅಂತ ಹೈಕಮಾಂಡ್ ಹೋಗ್ತಾರೆ ಹಾ ಗಂಗ್